Hello friends, welcome to Kannada voice over. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಒಂದು ಮನೆ ತೋರಿಸುತ್ತಾರೆ. ಈ ಮನೆಯಲ್ಲಿರುವಂತಹ ಮಗುವಿಗೆ ದೆವ್ವ ಹಿಡಿದ ಕಾರಣ ಒಂದು ಮಂತ್ರವಾದಿ ಹಿಡಿದಂತಹ ದೆವ್ವನ ಓಡಿಸೋದಕ್ಕೆ ಟ್ರೈ ಮಾಡುತ್ತಿರುವಾಗ ಆ ದೆವ್ವ ಮಂತ್ರವಾದಿಯ ಹಿಡಿತಕ್ಕೆ ಸಿಗೋದಿಲ್ಲ. ರೂಮಲ್ಲಿರುವಂತಹ ಎಲ್ಲಾ ವಸ್ತುಗಳನ್ನ ದೇಹದಲ್ಲಿರುವಂತಹ ದೆವ್ವ ಕಂಟ್ರೋಲ್ ಮಾಡಿ ಆ ಮಂತ್ರವಾದಿಯ ಮೈ ಮೇಲೆ ಬಿಸಾಕುತ್ತದೆ. ಹಾಗೆ ಆ ಆತ್ಮ ಗಾಳಿಯಲ್ಲಿ ತೇಲಾಡುತ್ತಾ, ನೀನು ಆತ್ಮದೊಂದಿಗೆ ಆಟ ಆಡಿದ್ದಕ್ಕೆ ನಿನಗೆ ಸಿಗಬೇಕಾಗಿದ್ದು ಕೊಟ್ಟೆ ಕೊಡ್ತೇನೆಂದು ಆ ಮಂತ್ರವಾದಿಯನ್ನ ಹೊಡೆದು ನೆಲಕಪ್ಪಳಿಸುತ್ತದೆ. ಹಾಗೆ ಮಂತ್ರವಾದಿ ಬೇಗ ಸುಧಾರಿಸಿಕೊಂಡು ಓಡಿ ಬಂದು ನೋಡುವಾಗ ಆ ಮಗು ನಾರ್ಮಲ್ ಸ್ಟೇಜ್ಗೆ ಬಂದಿರುತ್ತಾನೆ. ಆತ್ಮ ದೇಹ ಬಿಟ್ಟು ಹೋಯ್ತಲ್ವಾ ಅಂತ ನಾವು ಸ್ವಲ್ಪ ನಿಟ್ಟುಸಿರು ಬಿಡುವಷ್ಟರಲ್ಲಿ ದಿಢೀರನೆ ಸಾತಾನ್ ಬಂದು ಕುತ್ತಿಗೆ ತಿರುಗಿಸಿ ಬಹಳ ಕ್ರೂರವಾಗಿ ಆ ಮಗುವನ್ನ ಕೊಂದಾಕುತ್ತದೆ. ಇದನ್ನ ಕಂಡಂತಹ ಮಂತ್ರವಾದಿ ಜೋರಾಗಿ ಕಿರುಚುತ್ತಾ ಅಳುತ್ತಾನೆ. ಯಾಕಿಷ್ಟು ನೋವಿನಿಂದ ಅಳೋದೆಂದರೆ ಸತ್ತು ಹೋದಂತಹ ಮಗು ಇವನ ಮಗನಾಗಿರುತ್ತದೆ. ಅದಲ್ಲದೆ ನಮ್ಮ ಸಿನಿಮಾದ ನಾಯಕ ನಟ ಇವನಾಗಿರುತ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ ಪೊಲೀಸರು ಅವನನ್ನ ಹಿಡಿದು ಜೈಲಿಗೆ ಹಾಕಿರುತ್ತಾರೆ. ಮಗನನ್ನ ಕೊಂದಿದ್ದು ದುರಾತ್ಮ ಎಂದು ನಮಗೂ ನಿಮಗೂ ಹೀರೋಗೂ ಗೊತ್ತು. ಆದರೆ ಸರ್ಕಾರಕ್ಕೆ, ಸಮಾಜಕ್ಕೆ, ಪೊಲೀಸರಿಗೆ ಗೊತ್ತಿಲ್ವಲ್ಲ ನಿಜ ಏನೆಂದು. ಅವನ ಮಾತನ್ನ ಯಾರು ನಂಬಿರೋದಿಲ್ಲ. ಇದೇ ಕಾರಣದಿಂದ ಮಗನನ್ನ ಅಪ್ಪ ಕೊಂದಿದ್ದೆಂದು ಜೈಲು ಶಿಕ್ಷೆಗೆ ವಿಧಿಸಿರುತ್ತಾರೆ. ಇದರಿಂದ ನಮ್ಮ ಹೀರೋಗೆ ದೇವರ ಮೇಲಿರುವಂತಹ ನಂಬಿಕೆ ಹೋಗಿರುತ್ತದೆ. ಸಾಮಾನ್ಯವಾಗಿ ಮುಸಲ್ಮಾನರು ಒಂದು ದಿನಕ್ಕೆ ಐದು ಬಾರಿ ನಮಾಜ್ ಮಾಡ್ತಾರಲ್ವಾ, ಆದರೆ ನಮ್ಮ ಹೀರೋಗೆ ದೇವರ ಮೇಲೆ ನಂಬಿಕೆ ಇಲ್ಲದಿರುವ ಕಾರಣ ನಮಾಜ್ ಮಾಡೋದನ್ನೇ ನಮ್ಮ ಹೀರೋ ಬಿಟ್ಟು ಬಿಡುತ್ತಾರೆ. ಹೀಗಿರುವಾಗ ಹೀರೋ ಇರುವಂತಹ ಶೆಲ್ಗೆ ದಿಢೀರನೆ ಒಂದು ಪೊಲೀಸ್ ಬರ್ತಾನೆ. ಹಾಗೆ ಬಂದವನು ಒಂದು ದೊಡ್ಡ ಕಬ್ಬಿಣದ ಚೈನನ್ನ ಹೀರೋ ಕುತ್ತಿಗೆಗೆ ಬಿಗಿಯಾಗಿ ಹಾಕಿ ತರತರ ಅಂತ ಎಳೆದುಕೊಂಡು ಹೋಗ್ತಾನೆ. ಹಾಗೆ ಎಳೆದುಕೊಂಡು ಒಂದು ರೂಮ್ಗೆ ಬಂದು ಮೇಲಿರುವಂತಹ ಒಂದು ರಾಡಿಗೆ ಆ ಚೈನನ್ನ ಎಸೆದು ಬಿಗಿಯಾಗಿ ಎಳೆದು ನಮ್ಮ ಹೀರೋನ ಕೊಲ್ಲೋದಕ್ಕೆ ಟ್ರೈ ಮಾಡುತ್ತಿರುತ್ತಾನೆ. ಪೊಲೀಸ್ ಯಾಕೆ ಹೀಗೆ ಕ್ರೂರವಾಗಿ ನಡೆದುಕೊಳ್ಳುತ್ತಿದ್ದಾನೆಂದು ನೋಡುವಾಗ ಪೊಲೀಸನ ಮೈ ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಕಂಡಂತಹ ದುರಾತ್ಮ ಪ್ರವೇಶಿಸಿರುತ್ತದೆ. ಆ ದುರಾತ್ಮ ಹೀರೋನೊಂದಿಗೆ, ನಾನು ನಿನ್ನೊಂದಿಗೆ ಮೊದಲೇ ಹೇಳಿದ್ದೇನೆ, ನನ್ನ ವಿಷಯದಲ್ಲಿ ಅಡ್ಡಿ ಮಾಡ್ಬೇಡ ಎಂದು, ಈಗ ನೀನು ಸಹ ನಿನ್ನ ಮಗನ ಹಾಗೆ ಸತ್ತು ಹೋಗ್ತೀಯ ನೋಡು ಅಂತ ಹಾಗೆ ಬಿಗ್ಗಿಯಾಗಿ ಆ ಚೈನನ್ನ ಎಳೆಯುತ್ತಾನೆ. ನಮ್ಮ ಹೀರೋ ನೋವಿನಿಂದ ನರಳುತ್ತಿರುವ ಅದೇ ಸಮಯ ಈ ವಿಷಯ ತಿಳಿದಂತಹ ಬಾಕಿ ಪೊಲೀಸರು ಅಲ್ಲಿಗೆ ಬರ್ತಾರೆ. ಬಂದವರು ನಮ್ಮ ಹೀರೋನ ಕಾಪಾಡುವ ಮೊದಲೇ ನಮ್ಮ ಹೀರೋ ಸತ್ತೋಗಿರುತ್ತಾನೆ. ಅಲ್ಲಿಂದ ಬ್ಲಾಕ್ ಔಟ್ ಆಗಿ ನಮ್ಮ ಹೀರೋ ಕಣ್ಣು ಬಿಟ್ಟಾಗ ಯಾರು ಇಲ್ಲದ ಮರುಭೂಮಿಯಲ್ಲಿರುತ್ತಾನೆ. ಅವನ ಸುತ್ತಮುತ್ತ ಯಾರು ಇರೋದಿಲ್ಲ. ಆದರೆ ಅವನ ಕಿವಿಗೆ ಮಾತ್ರ ಮಸೀದಿಯಲ್ಲಿ ಮಾಡುವಂತಹ ಪ್ರೇಯರ್ನ ಸೌಂಡ್ ಕೇಳಿ ಬರುತ್ತೆ. ಹಾಗೆ ನಮ್ಮ ಹೀರೋ ಸೌಂಡ್ ಕೇಳಿ ಬರುವಂತಹ ಜಾಗಕ್ಕೆ ಬರುತ್ತಿರುವಾಗ ದಿಢೀರನೆ ಮರುಭೂಮಿಯಲ್ಲಿದ್ದಂತಹ ಮರಳುಗಳು ದಾರಿ ತೋರಿಸಿಕೊಡುತ್ತೆ. ಇದರ ಕಂಡಂತಹ ನಮ್ಮ ಹೀರೋಗೆ ನಮಾಜ್ ಮಾಡಬೇಕೆಂದನಿಸುತ್ತೆ. ಹಾಗೆ ಅಲ್ಲೇ ಭಕ್ತಿಯಿಂದ ನಮಾಜ್ ಮಾಡುತ್ತಾನೆ. ಆಗ ದೇವರು ಅವನೊಂದಿಗೆ, ನೀನು ಮಾಡಿ ಮುಗಿಸಬೇಕಾದ ಕೆಲಸ ತುಂಬಾ ಇದೆ, ಇದರಿಂದ ನಿನ್ನನ್ನು ಕ್ಷಮಿಸಿ ನಿನಗೆ ಪುನರ್ಜನ್ಮ ಕೊಡುತ್ತೇನೆ. ಹಾಗೆ ನಮ್ಮ ಹೀರೋ ಕಣ್ಣು ಬಿಟ್ಟು ನೋಡುವಾಗ ಇವನೊಂದು ಮೋರ್ಚರಿಯಲ್ಲಿ ಇರುತ್ತಾನೆ. ನಾನು ಹೇಗೆ ಈ ಮೋರ್ಚರಿಗೆ ಬಂದೆ ಅನ್ನುವ ವಿಷಯ ಸಹ ಅವನಿಗೆ ಗೊತ್ತಿರೋದಿಲ್ಲ. ಹುಚ್ಚು ಹಿಡಿದ ಹಾಗೆ ಕಿರುಚುತ್ತಾನೆ. ಹಾಗೆ ಸೀನ್ ಕಟ್ಟಾಗಿ ಹಲವು ವರ್ಷಗಳ ನಂತರ ತೋರಿಸುತ್ತಾರೆ. ನಮ್ಮ ಹೀರೋ ಜೈಲು ದಂಡನೆ ಮುಗಿದ ಮೇಲೆ ತಾನು ಬೆಳೆದಂತಹ ಕುಗ್ರಾಮಕ್ಕೆ ಬರ್ತಾನೆ. ಹಾಗೆ ಹೋಗುತ್ತಿರುವ ಬಸ್ಸಲ್ಲಿ ಒಂದು ಮಗು ಜೋರಾಗಿ ಅಳುತ್ತಿರುತ್ತೆ. ಆ ಮಗು ಅಳೋದನ್ನ ನಮ್ಮ ಹೀರೋ ಒಂಥರ ನೋಡುತ್ತಿರ್ತಾನೆ. ನಮ್ಮ ಹೀರೋ ಬಸ್ ಇಳಿದ ಮೇಲೆ ನಮಗೆ ಗೊತ್ತಾಗೋದು ಯಾಕೆ ಆ ಮಗು ಹಾಗೆ ಜೋರಾಗಿ ಅತ್ತಿದ್ದೆಂದು. ಮಗುವಿನ ಪಕ್ಕದಲ್ಲಿ ಒಂದು ದುರಾತ್ಮ ಕೂತಿರುತ್ತೆ. ಅದನ್ನ ಕಂಡು ಆ ಮಗು ಹಾಗೆ ಅತ್ತಿದ್ದು. ದುರಾತ್ಮಗಳನ್ನ ನೋಡುವಂತಹ ಶಕ್ತಿ ನಮ್ಮ ಹೀರೋಗೆ ಹೇಗೆ ಬಂದಿದ್ದೆಂದು ನಮಗೆ ಗೊತ್ತಿಲ್ಲ. ಒಂದು ವೇಳೆ ಸತ್ತು ಪುನಃ ಹುಟ್ಟಿ ಬಂದಿರುತ್ತಾನಲ್ವಾ, ಇದರಿಂದ ಆತ್ಮಗಳನ್ನ ನೋಡುವಂತಹ ಶಕ್ತಿ ಸಿಕ್ಕಿರಬಹುದು. ಹಾಗೆ ತನ್ನ ಗ್ರಾಮಕ್ಕೆ ಬೆಟ್ಟ ಹತ್ತಿ ನಡೆದುಕೊಂಡು ಹೋಗುತ್ತಿರುತ್ತಾನೆ. ಹಾಗೆ ಹೋಗುತ್ತಿರುವಾಗ ಅಲ್ಲೊಂದು ಪುಟ್ಟ ಮನೆ ಇರುತ್ತೆ. ಅದರೊಳಗಡೆಯಿಂದ ಒಂದು ಹುಡುಗಿ ಜೋರಾಗಿ ಕಿರ್ಚುವಂತಹ ಸೌಂಡ್ ಕೇಳಿ ಬರುತ್ತೆ. ಅದನ್ನ ನೋಡಿದಂತಹ ನಮ್ಮ ಹೀರೋಗೆ ಒಳಗಡೆ ಯಾವುದೋ ಒಂದು ಅಮಾನುಷ ಶಕ್ತಿ ಇದೆ ಅಂತ ತಿಳಿದು ಅವರಿಗೆ ಸಹಾಯ ಮಾಡೋಣ ಅಂತ ಪ್ರೇಯರ್ ಮಾಡೋದಕ್ಕೆ ಕೈ ಎತ್ತುವಷ್ಟರಲ್ಲಿ ಅವನ ಮನಸ್ಸಿಗೆ ಸರಿ ಅನಿಸದೆ ಅಲ್ಲಿಂದ ಸೈಲೆಂಟ್ ಆಗಿ ಮುಂದೆ ಬರ್ತಾನೆ. ಹಾಗೆ ಬರುವಾಗ ಅವನನ್ನ ಕ್ರಾಸ್ ಮಾಡಿ ನಾಲ್ಕೈದು ಹೆಂಗಸರು ಆ ಮನೆಗೆ ಹೋಗುತ್ತಿರುತ್ತಾರೆ. ಅದರಲ್ಲಿದ್ದಂತಹ ಒಂದು ಹೆಂಗಸು ನಮ್ಮ ಹೀರೋನ ತಿರುಗಿ ತಿರುಗಿ ನೋಡುತ್ತಿರುತ್ತಾಳೆ. ಇವಳೇ ನಮ್ಮ ಸಿನಿಮಾದ ನಾಯಕ ನಟಿ. ಹಾಗೆ ಬಂದವರೆಲ್ಲರೂ ಈ ಮನೆಗೆ ಬಂದು ಪ್ರೇಯರ್ ಮಾಡ್ತಿರುತ್ತಾರೆ. ಈ ಮನೆಯಲ್ಲಿರುವಂತಹ ಮಗುವಿಗೆ ದೆವ್ವ ಹಿಡಿದಿರುತ್ತದೆ. ಇದರಿಂದ ಅಲ್ಲಿಗೆ ಹಲವಾರು ಹೆಂಗಸರು ಬಂದು ಆ ದುರಾತ್ಮನ ಓಡಿಸೋದಕ್ಕೆ ಮಂತ್ರಗಳನ್ನು ಓದುತ್ತಿರುತ್ತಾರೆ. ಇದರಲ್ಲೇ ದೊಡ್ಡ ಪ್ರಾಬ್ಲಮ್ ಏನೆಂದರೆ ಹಲವು ವರ್ಷಗಳಿಂದ ಈ ಊರಲ್ಲಿ ಮಳೆ ಇಲ್ಲ. ಇದರಿಂದ ವ್ಯವಸಾಯ ಯಾರು ಮಾಡ್ತಿಲ್ಲ. ಇಡೀ ಗ್ರಾಮವೇ ಬರಗಾಲಕ್ಕೆ ತುತ್ತಾಗಿರುತ್ತದೆ. ಜನರೆಲ್ಲರೂ ಸಂಕಷ್ಟದಲ್ಲಿ ನರಳುತ್ತಿರುತ್ತಾರೆ. ದಿಢೀರನೆ ಆ ಹುಡುಗಿ ವೈಲೆಂಟ್ ಆಗಿ ಕಿರ್ಚೋದಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಅಪ್ಪ ಅಮ್ಮ ಬಂದು ಅವಳನ್ನ ಹೇಗಾದರೂ ಕಂಟ್ರೋಲ್ ಮಾಡೋಣ ಅಂತ ಪ್ರೇಯರ್ ಮಾಡ್ತಿರುವಾಗ ಮಗಳು ಅದಕ್ಕೂ ಬಾಗದೆ ಅವಳ ತಲೆಯನ್ನ ಸ್ವಯಂನಲ್ಲಿರುವಂತಹ ಕಟ್ಟೆಯ ಮೇಲೆ ಹೊಡೆದು ಹೊಡೆದು ಸ್ಪಾಟ್ ಅಲ್ಲಿ ಸತ್ತೋಗುತ್ತಾಳೆ. ಈ ಕಡೆ ಜೋಳ ತೋಟದ ನಡುವೆ ಒಂದು ಮನೆ ಇರುತ್ತೆ. ಆ ಮನೆಗೆ ನಮ್ಮ ಹೀರೋ ಹೋಗ್ತಿರುತ್ತಾನೆ. ಜೋಳಗಳೆಲ್ಲವೂ ಬಿಸಿಲಿಗೆ ಒಣಗೋಗಿರುತ್ತದೆ. ಹಾಗೆ ನಮ್ಮ ಹೀರೋ ಅಲ್ಲಿರುವಂತಹ ಮಡಿಕೆಯಿಂದ ನೀರು ಕುಡಿಯೋಣ ಅಂತ ಓಪನ್ ಮಾಡಿ ನೋಡುವಾಗ ಮಡಿಕೆಯಿಂದ ಕೊಳಕಾದಂತಹ ನೀರು ಬರುತ್ತೆ. ಅದೇ ಜಾಗದಲ್ಲಿ ಸ್ವಲ್ಪ ಹುಡುಗರು ಆಟ ಆಡ್ತಿರುತ್ತಾರೆ. ಅದರಲ್ಲೊಬ್ಬ ನಮ್ಮ ಹೀರೋನ ನೋಡಿ, ಓಯ್ ನೀನ್ ಯಾರು, ನಮ್ಮ ಗ್ರಾಮಕ್ಕೆ ಯಾಕೆ ಬಂದಿದ್ದು ಅಂತ ಕೇಳುತ್ತಿರುವಾಗ ಮನೆಯೊಳಗಡೆಯಿಂದ ಜಾಫರ್ ಎಂಬ ವ್ಯಕ್ತಿ ಬರ್ತಾನೆ. ಇವನ್ ಯಾರೆಂದ್ರೆ ನಮ್ಮ ಹೀರೋ ಚೈಲ್ಡ್ಹುಡ್ ಫ್ರೆಂಡ್ ಆಗಿರುತ್ತಾನೆ. ಜಾಫರ್ ಸಹ ಆತ್ಮಗಳನ್ನ ಓಡಿಸೋದರಲ್ಲಿ ಎತ್ತಿದ ಕೈಯಾಗಿರುತ್ತಾನೆ. ತುಂಬಾ ವರ್ಷದ ನಂತರ ನಮ್ಮ ಹೀರೋನ ನೋಡಿದ್ದರಿಂದ ಪ್ರೀತಿಯಿಂದ ಜಾಫರ್ ಅವನೊಂದಿಗೆ ಮಾತನಾಡಿ ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾನೆ. ಆ ಮನೆಯೊಳಗೆ ಒಂದು ವಯಸ್ಸಾದ ವ್ಯಕ್ತಿ ಮಲಗಿರುತ್ತಾನೆ. ಆ ವ್ಯಕ್ತಿ ಯಾರೆಂದರೆ ನಮ್ಮ ಹೀರೋ ಮತ್ತೆ ಜಾಫರ್ಗೆ ಆತ್ಮಗಳನ್ನ ಓಡಿಸುವಂತಹ ತಂತ್ರ ಮಂತ್ರಗಳನ್ನ ಕಲಿಸಿದಂತಹ ಗುರುಗಳಾಗಿರುತ್ತದೆ. ಗುರುಗಳನ್ನ ನೋಡಿ ಜಾಫರ್ನೊಂದಿಗೆ ಇವರಿಗೆ ಏನಾಗಿದ್ದು, ನಮ್ಮ ಗ್ರಾಮಕ್ಕೆ ಏನಾಯ್ತು, ಒಂಥರ ವಿಚಿತ್ರವಾಗಿದೆ, ನಾನಿಲ್ಲಿರುವಾಗ ಇಡೀ ಗ್ರಾಮವೇ ಹಚ್ಚ ಹಸಿರಿದ ಕೂಡಿತ್ತಲ್ವಾ, ಈಗ ಏನಾಗಿದ್ದಂತ ಕೇಳುವಾಗ ಅದು ಯಾಕೆ ಕೇಳ್ತೀಯ, ಮೂರು ವರ್ಷದ ಹಿಂದೆ ಆಲಿಫ್ ಎಂಬ ಹುಡುಗನಿಗೆ ಆಕ್ಸಿಡೆಂಟ್ ಆಯ್ತು, ಅವತ್ತಿಂದ ನಮ್ಮ ಗುರುಗಳಿಗೆ ಹೇಗೆ ಹುಷಾರಿಲ್ಲದೆ ಆಗಿದ್ದು, ಗಟ್ಟಿಮುಟ್ಟಾದ ಮನುಷ್ಯ ಹೀಗೆ ಆಗಿ ನನ್ನಿಂದ ನಂಬೋದಕ್ಕೆ ಅಸಾಧ್ಯ, ಇವರಿಗೆ ಹೀಗೆ ಆದ ಕಾರಣ ಇಡೀ ಗ್ರಾಮವೇ ಬರಗಾಲಕ್ಕೆ ತುತ್ತಾಗಿದೆ, ಅದಲ್ಲದೆ ಇಡೀ ಗ್ರಾಮದಲ್ಲಿ ಅಮಾನುಷ ಶಕ್ತಿ ಹೆಚ್ಚಾಗಿದ್ದೆಂದು ಜಾಫರ್ ಹೀರೋನೊಂದಿಗೆ ಹೇಳ್ತಾರೆ. ಅಷ್ಟರಲ್ಲೇ ಜಾಫರ್ನ ಶಿಷ್ಯ ರೂಮ್ಗೆ ಬಂದು ದೆವ್ವ ಹಿಡಿದಂತಹ ಆ ಹುಡುಗಿ ಸತ್ತೋಯ್ತು ಅಂತ ಹೇಳಿದಾಗ ಜಾಫರ್ ಬೇಜಾರಿಂದ ಆ ಹುಡುಗಿಯ ಮನೆಗೆ ಹೋಗುತ್ತಾನೆ. ಹಾಗೆ ಸೀನ್ ಕಟ್ಟಾಗಿ ನಮ್ಮ ಹೀರೋಯಿನ್ ಮನೆ ತೋರಿಸುತ್ತಾರೆ. ಅವಳ ಗಂಡ ಮೊದಲೇ ಸತ್ತೋಗಿರುತ್ತಾನೆ. ಅವಳಿಗೆ ಎರಡು ಮಕ್ಕಳು ಇರುತ್ತಾರೆ. ಸಣ್ಣವನಿಗೆ ನಡೆಯೋದಕ್ಕೆ ಆಗದೆ ವೀಲ್ ಚೇರ್ ನ ಯೂಸ್ ಮಾಡ್ತಿರುತ್ತಾನೆ. ಮಗನಿಗೆ ಅಮ್ಮನ ಮೇಲೆ ಎಷ್ಟೇ ಪ್ರೀತಿ ಇದ್ದರೂ ಅಪ್ಪ ಎಂದರೆ ಮಗನಿಗೆ ತುಂಬಾ ಇಷ್ಟ. ಅಪ್ಪನನ್ನ ಮಗ ಮಿಸ್ ಮಾಡ್ಕೊಳ್ಳುತ್ತಿರ್ತಾನೆ. ಹಾಗೆ ಅಮ್ಮನೊಂದಿಗೆ ಸರಿ ಅಮ್ಮ ಊಟ ಮಾಡಿ ಆಯ್ತು, ಈಗ ನಾನು ಅಪ್ಪನೊಂದಿಗೆ ಆಟ ಆಡೋದಕ್ಕೆ ಹೋಗುತ್ತೇನೆಂದು ನೇರವಾಗಿ ಅವನ ರೂಮ್ಗೆ ಹೋಗ್ತಾನೆ. ಹಾಗೆ ಹೋದ ಸ್ವಲ್ಪ ಹೊತ್ತರಲ್ಲೇ ಆ ಮಗು ಒಬ್ಬಂಟಿಯಾಗಿ ಮಾತನಾಡುತ್ತಿರುವಂತಹ ಸೌಂಡ್ ಅಮ್ಮನಿಗೆ ಕೇಳಿಸುತ್ತೆ. ಹಾಗೆ ಅಮ್ಮ ಮೆಲ್ಲೆ ಮಗನ ರೂಮ್ಗೆ ಬಂದು ಇಣುಕಿ ನೋಡುವಾಗ ಮಗು ಬೀರೋ ಒಳಗೆ ತಲೆ ಹಾಕಿ ಯಾರೊಂದಿಗೆ ಮಾತನಾಡುತ್ತಾ, ಅಪ್ಪ ನಿಮ್ಮ ಜೊತೆ ಇವತ್ತು ಹೊಸದಾಗಿ ಯಾರು ಬಂದಿರೋದು, ಇವರನ್ನ ನಾನು ಮುಂಚೆ ನೋಡಿಲ್ಲ ಅಂತ ಅಪ್ಪನೊಂದಿಗೆ ಮಾತನಾಡುತ್ತಿರುವಾಗ ಅಮ್ಮ ಬೇಗ ಮಗನನ್ನ ಕರೆದು ಯಾರೊಂದಿಗೆ ನೀನು ಮಾತಾಡ್ತಿರೋದೆಂದು ಕೇಳಿದಾಗ, ಯಾಕಮ್ಮ ಹೇಗೆ ಕೇಳ್ತಿದ್ದೀಯಾ, ನಾನು ಅಪ್ಪನೊಂದಿಗೆ ಮಾತಾಡ್ತಿರೋದೆಂದು ಅಮ್ಮನನ್ನ ಒಂಥರ ನೋಡುವಾಗ ಬಾಗಿಲನ್ನ ಯಾರೋ ತಟ್ಟುತ್ತಾರೆ. ಹಾಗೆ ಬಂದು ಓಪನ್ ಮಾಡಿ ನೋಡುವಾಗ ಮಗಳು ಬಂದಿರುತ್ತಾಳೆ. ಮಗಳೊಂದಿಗೆ ಕೋಪದಿಂದ ಟೈಮ್ ಎಷ್ಟೊತ್ತಾಯ್ತು, ಊರೇ ಕೆಟ್ಟೋಗಿದೆ, ದೆವ್ವಭೂತಗಳು ಊರಲ್ಲಿ ಸುತ್ತುತ್ತಿದೆ. ಮಗಳನ್ನ ಬೈಯುತ್ತಿರುವಾಗ ಅಮ್ಮ ಯಾಕೆ ನೀನು ಹೀಗೆ ದೆವ್ವಭೂತ ಅಂತ ಕಿರ್ಚುತ್ತಿದ್ದೀಯಾ, ನನ್ನ ಫ್ರೆಂಡ್ ಇವತ್ತು ಸತ್ತು ಹೋದ್ಲಲ್ವಾ, ನನ್ನ ಫ್ರೆಂಡ್ ನೀವು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ರೆ ಅವಳು ಸರಿಯಾಗ್ತಿದ್ಲು, ನೀವೆಲ್ಲರೂ ಕರೆದುಕೊಂಡು ಹೋಗದಿರುವ ಕಾರಣ ಅವಳು ಸತ್ತು ಹೋಗಿದ್ದೆಂದು ಬೇಜಾರಿಂದ ಅಮ್ಮನೊಂದಿಗೆ ಹೇಳ್ತಾಳೆ. ಇದರಿಂದನೇ ಗೊತ್ತಾಗುತ್ತೆ ಮಗಳಿಗೆ ಈ ದೆವ್ವಭೂತಗಳ ಮೇಲೆ ನಂಬಿಕೆ ಇಲ್ಲ ಅಂತ. ಅಮ್ಮ ಮಕ್ಕಳು ಜಗಳ ಮಾಡುವಂತಹ ಸೌಂಡ್ ಕೇಳಿ ತಮ್ಮ ರೂಮಿಂದ ಹೊರಗಡೆ ಬಂದು ಯಾಕೆ ಜಗಳ ಮಾಡ್ತಿದ್ದೀರಾ ಎಂದು ಕೇಳಿದಾಗ, ಜಗಳ ಏನಿಲ್ಲ ಕಣೋ, ನಾನು ಮತ್ತೆ ಅಮ್ಮ ಸುಮ್ಮನೆ ಮಾತಾಡ್ತಿರೋದು, ನೀನು ಒಳಗಡೆ ಹೋಗಿ ಆಟ ಆಡು ಅಂತ ತಮ್ಮನನ್ನ ಕಳುಹಿಸಿ ಪುನಃ ಅಮ್ಮನ ಹತ್ತಿರ ಬಂದು ಮಾತನಾಡುತ್ತಾಳೆ. ಒಳಗಡೆ ಇದ್ದಂತಹ ತಮ್ಮನಿಗೆ ಪುನಃ ಅವನ ಅಪ್ಪನ ಸೌಂಡ್ ಕೇಳಿಸುತ್ತೆ. ಅದಲ್ಲದೆ ಅವನ ವೀಲ್ ಚೇರ್ ತಾನಾಗಿಯೇ ಆ ಕಬೋರ್ಡ್ ನ ಹತ್ತಿರ ಮೂವ್ ಆಗ್ತಿರುತ್ತೆ. ಈ ಕಡೆ ಅಮ್ಮನೊಂದಿಗೆ ಏನೋ ಒಂದು ಗಿಲ್ಟಿಂದ ಮಾತಾಡ್ತಿರುತ್ತಾಳೆ. ಅದೇನೆಂದರೆ ತನ್ನ ಅಪ್ಪನ ಸಾವಿಗೆ ಮತ್ತೆ ತನ್ನ ತಮ್ಮನ ಈ ಪರಿಸ್ಥಿತಿಗೆ ಕಾರಣ ನಾನೇ ಎಂಬ ಗಿಲ್ಟಿಂದ ತನ್ನ ನೋವನ್ನ ಹೇಳಿಕೊಳ್ಳುತ್ತಿರುತ್ತಾಳೆ. ಆಗ ದಿಢೀರನೆ ರೂಮಿಂದ ತಮ್ಮ ಕಿರ್ಚುವಂತಹ ಸೌಂಡ್ ಕೇಳಿಸುತ್ತೆ. ಅಮ್ಮ ಮಗಳು ಬೇಗ ಓಡಿ ಬಂದು ನೋಡುವಾಗ ತಮ್ಮ ಕಬೋರ್ಡ್ ನ ಒಳಗಡೆ ತಲೆ ಹಾಕಿ ಮಲಗಿರುತ್ತಾನೆ. ಅದಲ್ಲದೆ ಅವನಿಗೆ ಜ್ವರ ಜೋರಾಗಿರುತ್ತದೆ. ಇವರು ತಮ್ಮ ಕೈಲಾದಷ್ಟು ಟ್ರೀಟ್ಮೆಂಟ್ ನ ಕೊಟ್ಟು ನೋಡ್ತಾರೆ, ಆದರೂ ಸರಿಯಾಗಿರೋದಿಲ್ಲ. ಬೆಳಕಾದರೂ ಮಗ ಕಣ್ಣು ಬಿಟ್ಟಿರೋದಿಲ್ಲ. ಮಗನಿಗೆ ಹಸಿವಾಗುತ್ತೆ ಅಂತ ಅಮ್ಮ ಊಟ ತಂದಾಗ ಅಕ್ಕ ಅಮ್ಮನೊಂದಿಗೆ ನನಗೆ ಸ್ಕೂಲ್ಗೆ ಟೈಮ್ ಆಯ್ತು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾಗೆ ಹೋಗುವಾಗ ಬಾಗಿಲನ್ನ ಜೋರಾಗಿ ಎಳೆದು ಕ್ಲೋಸ್ ಮಾಡಿರುತ್ತಾಳೆ. ಆ ಸೌಂಡ್ ಕೇಳಿ ಮಗ ಬೇಗ ಎದ್ದೇಳುತ್ತಾನೆ. ಎದ್ದ ಮಗ ಅಮ್ಮನೊಂದಿಗೆ ಇಲ್ಲಿದ್ದಂತಹ ನನ್ನ ಕಬೋರ್ಡ್ ಎಲ್ಲಿ ಅಂತ ಕೇಳಿದಾಗ ಈ ರೂಮ್ ನಲ್ಲಿ ಜಾಗ ಇಲ್ಲದಿರುವ ಕಾರಣ ಅದರನ್ನ ನಾನು ಸ್ಟೋರ್ ರೂಮ್ ಅಲ್ಲಿ ಇಟ್ಟಿದ್ದೇನೆಂದು ಅಮ್ಮ ಹೇಳ್ತಾಳೆ. ಇದನ್ನ ಕೇಳಿ ಮಗನಿಗೆ ತುಂಬಾ ಕೋಪ ಬರುತ್ತೆ. ಹೊರಗಡೆ ಹೋದಂತಹ ಅಮ್ಮನನ್ನ ಕಣ್ಣು ಮುಚ್ಚದೆ ಒಂಥರ ಗುರಾಯಿಸುತ್ತಾನೆ. ಹಾಗೆ ಸೀನ್ ಕಟ್ಟಾಗಿ ನಮ್ಮ ಹೀರೋ ರಾತ್ರಿ ಪ್ರೇಯರ್ ಮಾಡ್ತಿರುತ್ತಾನೆ. ಆಗ ಅವನ ಸುತ್ತಮುತ್ತ ಅಮಾನುಷವಾಗಿ ಹಲವು ಆಕ್ಟಿವಿಟೀಸ್ ನಡೆಯುತ್ತಿರುವಾಗ ದೇವರು ನನ್ನೊಂದಿಗೆ ಏನೋ ಹೇಳುತ್ತಿದ್ದಾರೆಂದು ನಮ್ಮ ಹೀರೋಗೆ ಅರ್ಥ ಆಗುತ್ತೆ. ಈ ಕಡೆ ಅಕ್ಕನ ರೂಮ್ಗೆ ಅಮ್ಮ ಓಡಿ ಬಂದು ನಿನ್ನ ತಮ್ಮ ರೂಮಲ್ಲಿಲ್ಲ, ನಿನ್ನ ರೂಮ್ಗೆ ಬಂದಿದ್ನಾ ಅಂತ ಕೇಳಿದಾಗ ಇಲ್ಲ ಅಮ್ಮ, ನನ್ನ ರೂಮ್ಗೆ ಬಂದಿಲ್ಲ ಎಂದು ಅಕ್ಕ ಹೇಳ್ತಾಳೆ. ಅಮ್ಮ ಗಾಬರಿಯಿಂದ ಸಣ್ಣ ಮಗ, ಅದಲ್ಲದೆ ನಡೆಯೋದಕ್ಕೆ ಬೇರೆ ಆಗೋದಿಲ್ಲ, ಎಲ್ಲಿಗೆ ಹೋಗಿದ್ದಾನೆಂದು ಗೊತ್ತಿಲ್ಲದೆ ಮನೆಯಿಂದ ಆಚೆ ಬಂದು ಹುಡುಕುತ್ತಿರುವಾಗ ಪಕ್ಕದಲ್ಲಿದ್ದಂತಹ ಸ್ಟೋರ್ ರೂಮ್ ನ ಡೋರ್ ಓಪನ್ ಆಗಿರುತ್ತೆ. ಹಾಗೆ ಮೇಲೆ ಅಮ್ಮ ಆ ರೂಮ್ಗೆ ಬಂದು ನೋಡುವಾಗ ಪುನಃ ತನ್ನ ಮಗ ಆ ಕಬೋರ್ಡ್ ನ ಒಳಗೆ ತಲೆ ಹಾಕಿ ಅಪ್ಪನೊಂದಿಗೆ ಮಾತನಾಡುತ್ತಿರುತ್ತಾನೆ. ಮಗನೊಂದಿಗೆ ನೀನು ಯಾರೊಂದಿಗೆ ಮಾತಾಡ್ತಿರೋದು, ನಿನ್ನ ಅಪ್ಪ ಸತ್ತು ಹಲವು ವರ್ಷ ಕಳೆದೋಗಿದೆ ಅಂತ ಅಮ್ಮ ಹೇಳುವಾಗ ನನ್ನ ಅಪ್ಪನ ಕುರಿತು ಯಾಕೆ ಹೀಗೆ ಹೇಳುತ್ತಿದ್ದೀಯಾ ಅಂತ ಒಂದು ಕತ್ತರಿ ತೆಗೆದುಕೊಂಡು ಸ್ವಂತ ಅಮ್ಮನ ಕೊಲ್ಲೋದಕ್ಕೆ ಟ್ರೈ ಮಾಡುತ್ತಾನೆ. ಮಗನ ಮೈ ಮೇಲೆ ಈಗ ಒಂದು ಕ್ರೂರವಾದಂತಹ ಆತ್ಮ ಸೇರಿರುತ್ತೆ. ಮಗನೊಂದಿಗೆ ನಾನು ನಿನ್ನ ಅಮ್ಮ ಕಣೋ, ನನ್ನ ಬಿಡು ಬಿಡು ಅಂತ ಎಷ್ಟೇ ಕೇಳಿದ್ರು ಮಗ ಬಿಡದೆ ಕತ್ತರಿಯಿಂದ ಅಮ್ಮನ ತೋಳಿನ ಮೇಲೆ ಚುಚ್ಚುತ್ತಾನೆ. ಅಮ್ಮ ಹೇಗೋ ಮಗನ ಕೈಯಿಂದ ತಪ್ಪಿಸಿಕೊಂಡು ರೂಮಿಂದ ಹೊರಗಡೆ ಬಂದು ಡೋರ್ ನ ಕ್ಲೋಸ್ ಮಾಡಿ ಲಾಕ್ ಮಾಡ್ತಾಳೆ. ಹಾಗೆ ತನ್ನ ಮಗಳೊಂದಿಗೆ ಏನೇ ಆದರೂ ಈ ಡೋರ್ ನ ಓಪನ್ ಮಾಡ್ಬೇಡ, ನಾನು ಬೇಗ ಬರ್ತೇನೆಂದು ಹೇಳಿ ಜಾಫರ್ನ ನೋಡೋದಕ್ಕೆ ನೇರವಾಗಿ ಅವನ ಮನೆಗೆ ಬರ್ತಾಳೆ. ಆದರೆ ಜಾಫರ್ ಮನೆಯಲ್ಲಿರೋದಿಲ್ಲ, ನಮ್ಮ ಹೀರೋ ಮಾತ್ರ ಮನೆಯಲ್ಲಿರುತ್ತಾನೆ. ಜಾಫರ್ ನಾಳೆ ಬರೋದು, ಅಲ್ಲಿ ತನಕ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿ, ಈಗ ನೀವು ಇಲ್ಲಿಂದ ಹೋಗಿ ಅಂದಾಗ ಹೀರೋಯಿನ್ ಅವನ ಮಾತನ್ನ ಕೇಳದೆ ನನಗೆ ಟೈಮ್ ಇಲ್ಲ, ಹೀಗೆ ಬಿಟ್ಟರೆ ನನ್ನ ಮಗ ಸತ್ತು ಹೋಗುತ್ತಾನೆ, ಅದರಿಂದ ದಯವಿಟ್ಟು ನೀವಾದರೂ ಬಂದು ನನ್ನ ಮಗನನ್ನ ಕಾಪಾಡಿ ಎಂದು ಅಳುತ್ತಿರುವಾಗ ಹೀರೋಗೆ ಮನಸ್ಸೊಪ್ಪದೆ ಮಗನನ್ನ ಕಾಪಾಡೋದಕ್ಕೆ ಅವರ ಮನೆಗೆ ಹೊರಡುತ್ತಾರೆ. ಈ ಕಡೆ ಸ್ಟೋರ್ ರೂಮ್ ನ ಹೊರಗಡೆ ಕೂತಂತಹ ಅಕ್ಕನೊಂದಿಗೆ ತಮ್ಮ ಮಾತನಾಡುತ್ತಿರುತ್ತಾನೆ. ಅಕ್ಕ ನನಗೆ ತುಂಬಾ ಭಯ ಆಗ್ತಿದೆ, ಪ್ಲೀಸ್ ಅಕ್ಕ ಡೋರ್ ಓಪನ್ ಮಾಡಿ ನನ್ನನ್ನ ಕಾಪಾಡು ಕಾಪಾಡು ಅಂತ ಬೇಡುತ್ತಿರುತ್ತಾನೆ. ಇದನ್ನೆಲ್ಲ ಕೇಳಿಸಿಕೊಂಡು ಅಕ್ಕನಿಗೆ ಬೇಜಾರಾಗಿ ಲಾಕ್ ನ ಹೊಡೆಯೋದಕ್ಕೆ ನೋಡುತ್ತಿರುತ್ತಾಳೆ. ಆದರೆ ಅವಳಿಂದ ಅದನ್ನ ಹೊಡೆಯೋದಕ್ಕೆ ಆಗ್ತಿರೋದಿಲ್ಲ. ಆಗ ಅಕ್ಕ ತಮ್ಮನೊಂದಿಗೆ ನಿನಗೆ ನನ್ ಮೇಲೆ ಪ್ರೀತಿನೇ ಇಲ್ಲ, ಅಪ್ಪ ಸತ್ತಿದ್ದಕ್ಕೆ ನೀನೇ ಕಾರಣ, ನನ್ನ ಕಾಲು ಹೀಗೆ ಆಗೋದಕ್ಕೂ ನೀನೇ ಕಾರಣ ಅಂತ ಅವಳ ಮನಸ್ಸಿಗೆ ನೋವಾಗುವ ಹಾಗೆ ಹೇಳುವಾಗ ಅಕ್ಕನಿಗೆ ತುಂಬಾ ಬೇಜಾರಾಗಿ ಅಳುತ್ತಾ ಕಷ್ಟಪಟ್ಟು ಆ ಡೋರ್ ಓಪನ್ ಮಾಡಿ ಒಳಗಡೆ ಬಂದು ನೋಡುವಾಗ ತಮ್ಮ ಅಲ್ಲಿರೋದಿಲ್ಲ. ತಮ್ಮ ಕಬೋರ್ಡ್ ನ ಒಳಗಡೆ ಕೂತು ಬಾ ಬಾ ಅಂತ ಅಕ್ಕನನ್ನ ಕರೆಯುತ್ತಿರುತ್ತಾನೆ. ಅಕ್ಕ ಹಾಗೆ ಹೆದರುತ್ತಾ ಮೆಲ್ಲೆ ಮೆಲ್ಲೆ ಹೆಜ್ಜೆ ಹಾಕುವಾಗ ದಿಢೀರನೆ ತಮ್ಮ ಬಂದು ಅಕ್ಕನನ್ನ ಮತ್ತೊಂದು ರೂಮ್ಗೆ ಎಳೆದುಕೊಂಡು ಹೋಗುತ್ತಾನೆ. ಈಗ ಒಂದು ಫ್ಲಾಶ್ ಬ್ಯಾಕ್ ಸೀನ್ ನ ತೋರಿಸುತ್ತಾರೆ. ಅಕ್ಕನಿಗೆ ಅವಳ ಫ್ಯಾಮಿಲಿ ಅಂದರೆ ಸ್ವಲ್ಪ ಇಷ್ಟ ಇರೋದಿಲ್ಲ, ಆದರೆ ಅವರಿಗೆ ಅಕ್ಕ ಅಂದರೆ ತುಂಬಾ ಇಷ್ಟ ಇರುತ್ತೆ. ಹೀಗಿರುವಾಗ ಅಕ್ಕನ ಬರ್ತಡೇ ದಿನ ಅಮ್ಮ ಅಪ್ಪ ತಮ್ಮ ಇವಳಿಗೋಸ್ಕರ ತುಂಬಾ ಸಮಯ ವೇಟ್ ಮಾಡ್ತಿರುತ್ತಾರೆ. ಆದರೆ ಮಗಳು ಬರದಿರುವ ಕಾರಣ ಪಿಕ್ ಮಾಡೋದಕ್ಕೆ ಅಪ್ಪ ಮತ್ತೆ ತಮ್ಮ ಹೋಗಿರುತ್ತಾರೆ. ಹಾಗೆ ಹೋಗುವಾಗ ಆಕ್ಸಿಡೆಂಟ್ ಆಗುತ್ತೆ. ಅಪಘಾತದಲ್ಲಿ ಅಪ್ಪ ಸತ್ತೋಗಿರುತ್ತಾರೆ. ತಮ್ಮನ ಕಾಲು ಹೀಗಾಗಿರುತ್ತದೆ. ಈ ಎಲ್ಲಾ ವಿಷಯಗಳನ್ನ ಆ ದುರಾತ್ಮ ಅಕ್ಕನಿಗೆ ನೆನಪಿಸಿಕೊಟ್ಟು ಅವಳನ್ನ ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡುತ್ತಿರುತ್ತೆ. ಇದೆಲ್ಲ ಭ್ರಮೆ ಅಂತ ತಿಳಿಯದೆ ಅಕ್ಕ ನಿಜ ಅಂತ ತಿಳಿದು ಓಡಿ ಹೋಗಿ ತನ್ನ ಅಪ್ಪನನ್ನ ಹಗ್ ಮಾಡಿ ಅವಳಿಗೋಸ್ಕರ ತಂದಂತಹ ಕೇಕ್ ನ ಕಟ್ ಮಾಡುತ್ತಾಳೆ. ನಿಜ ಹೇಳಬೇಕೆಂದರೆ ಅವಳು ಕೇಕ್ ಕಟ್ ಮಾಡಿರೋದಿಲ್ಲ, ಅದರ ಬದಲಾಗಿ ತನ್ನ ಕೈಯನ್ನೇ ಕಟ್ ಮಾಡಿರುತ್ತಾಳೆ. ತಮ್ಮನ ದೇಹದಲ್ಲಿದ್ದಂತಹ ದುರಾತ್ಮ ಅಕ್ಕನ ಕೈಯನ್ನ ಕಟ್ ಮಾಡೋದಕ್ಕೆ ಪ್ರೇರೇಪಿಸಿದ್ದು. ಅಷ್ಟರಲ್ಲಿ ಅಮ್ಮ ಅಲ್ಲಿಗೆ ಬರ್ತಾರೆ. ಕಬೋರ್ಡ್ ಓಪನ್ ಮಾಡಿ ನೋಡಿದಾಗ ಮಗ ದೆವ್ವದ ಹಾಗೆ ಕೂತಿರುತ್ತಾನೆ. ಪಕ್ಕದಲ್ಲೇ ಮಗಳು ಕೈ ಕಟ್ ಮಾಡಿ ಕೂತಿರುತ್ತಾಳೆ. ಇದನ್ನ ಕಂಡಂತಹ ಹೀರೋ ಮೊದಲು ತಮ್ಮನ ತಲೆ ಮೇಲೆ ಕೈ ಇಟ್ಟು ಕೆಲ ಮಂತ್ರಗಳನ್ನ ಜಪಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಹೇಳುತ್ತಿರುವಾಗ ಮಗನಿಗೆ ಜ್ಞಾನ ತಪ್ಪಿ ಕೆಳಗೆ ಬೀಳುತ್ತಾನೆ. ನಂತರ ಅಕ್ಕನ ಕೈಯಲ್ಲಿರುವಂತಹ ಕತ್ತಿಯನ್ನ ಮೇಲೆ ತೆಗೆದು ಅವಳನ್ನು ಕಾಪಾಡುತ್ತಾನೆ. ಹಾಗೆ ಬಂದ ಕೆಲಸ ಮುಗೀತು ಅಂತ ಹೊರಡುವಾಗ ಮಲಗಿದಂತಹ ತಮ್ಮ ಪುನಃ ದೆವ್ವದ ಹಾಗೆ ಎದ್ದು ಆ ಕಬೋರ್ಡಿಂದ ಹೊರಗಡೆ ಬರ್ತಾನೆ. ಆಶ್ಚರ್ಯವೇನೆಂದರೆ ತಮ್ಮನಿಗೆ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಆದರೆ ಈಗ ತಮ್ಮ ಇದ್ದು ಕೈಯಲ್ಲೊಂದು ಕತ್ತಿಯನ್ನ ಹಿಡಿದು ನಮ್ಮ ಹೀರೋ ಜೊತೆ ಜಗಳ ಮಾಡುತ್ತಿರುತ್ತಾನೆ. ನೋಡಿದವರಿಗೆ ಎದೆ ಬಡಿತ ಜೋರಾಗುತ್ತೆ. ಹಾಗೆ ಜಗಳದ ನಡುವೆ ಹೀರೋ ತಮ್ಮನ ತಲೆ ಮೇಲೆ ಕೈಯಿಟ್ಟು ದೇವರೊಂದಿಗೆ ಪ್ರಾರ್ಥಿಸುವಾಗ ಆ ದುರಾತ್ಮ ತಾತ್ಕಾಲಿಕವಾಗಿ ಆ ದೇಹ ಬಿಟ್ಟು ಹೊರಗಡೆ ಹೋಗುತ್ತೆ. ಹಾಗೆ ಬಂದ ಕೆಲಸ ಮುಗಿಸಿ ತನ್ನ ಮನೆಗೆ ಹೀರೋ ಹೋಗುತ್ತಿರುವಾಗ ದಿಢೀರನೆ ತನ್ನ ಕೈಯಲ್ಲಿದ್ದಂತಹ ಬೆಂಕಿಯು ಹಾರೋಗುತ್ತೆ. ಸ್ಟಾರ್ಟಿಂಗ್ ಸೀನಲ್ಲಿ ತನ್ನ ಮಗನ ದೇಹದಲ್ಲಿದ್ದಂತಹ ದುರಾತ್ಮ ಈಗ ಒಂದು ನಾಯಿಯ ರೂಪದಲ್ಲಿ ಬಂದು ಹೀರೋನ ಹೆದರಿಸಿದಾಗ ನಮ್ಮ ಹೀರೋ ಹೆದರಿ ಕಾಲು ಜಾರಿ ಹಿಂದೆ ಇದ್ದಂತಹ ಒಂದು ದೊಡ್ಡ ಗುಂಡಿಗೆ ಜೋರಾಗಿ ಬೀಳುತ್ತಾನೆ. ನಮ್ಮ ಹೀರೋ ಸತ್ತಿರೋದಿಲ್ಲ, ಇನ್ನು ಜೀವಂತವಾಗಿರುತ್ತಾನೆ. ಹಾಗೆ ಸೀನ್ ಕಟ್ಟಾಗಿ ಹೀರೋಯಿನ್ ತೋರಿಸುತ್ತಾರೆ. ಮುಖ ನೀರಿಂದ ವಾಶ್ ಮಾಡಿದ ನಂತರ ಕನ್ನಡಿ ನೋಡುವಾಗ ತನ್ನ ಮುಖದಲ್ಲಿ ರಕ್ತ ಆಗಿರುತ್ತದೆ. ನೀರಿನ ಬದಲು ಪೈಪಲ್ಲಿ ರಕ್ತ ಬಂದಿರುತ್ತದೆ. ಇದನ್ನ ಕಂಡು ಹೆದರಿ ಜೋರಾಗಿ ಕಿರುಚುವಾಗ ಅಕ್ಕ ಅಲ್ಲಿಗೆ ಬರ್ತಾಳೆ. ಹಾಗೆ ಅಮ್ಮ ನಡೆದಂತಹ ವಿಷಯದ ಕುರಿತು ಮಗಳೊಂದಿಗೆ ಹೇಳುತ್ತಿರುವಾಗ ಸಡನ್ ಆಗಿ ಮಗನ ರೂಮಿಂದ ಸೌಂಡ್ ಕೇಳಿಸುತ್ತೆ. ಬೇಗ ಅಮ್ಮ ಮಗಳು ಬಂದು ನೋಡುವಾಗ ಮಗ ಗಾಳಿಯಲ್ಲಿ ತೇಲುತ್ತಿರುತ್ತಾನೆ. ಹಾಗೆ ಆ ದುರಾತ್ಮ ಅಮ್ಮ ಮತ್ತೆ ಅಕ್ಕನನ್ನು ಕೊಲ್ಲೋದಕ್ಕೆ ಬರುತ್ತಿರುವಾಗ ಅಮ್ಮ ಮಗಳು ಹೆದರಿ ಬೇಗ ಡೋರ್ ನ ಲಾಕ್ ಮಾಡ್ತಾರೆ. ಅದೇ ಸಮಯ ಜಾಫರ್ ಅವರ ಮನೆ ಮುಂದೆ ಬಂದು ನಿಲ್ಲುತ್ತಾನೆ. ಹಾಗೆ ಬಂದವನು ಅವರನ್ನ ಕರೆದುಕೊಂಡು ಹೋಗುತ್ತಿರುತ್ತಾರೆ. ಹಾಗೆ ಹೋಗುವಾಗ ನಮ್ಮ ಹೀರೋ ಆಪೋಸಿಟ್ ಅಲ್ಲಿ ಬಂದು ನಿಲ್ಲುತ್ತಾನೆ. ಹಾಗೆ ಬಂದವನು ಜಾಫರ್ನೊಂದಿಗೆ, ಲೋ, ನಾನು ಹೇಳೋದನ್ನ ಸ್ವಲ್ಪ ಕಿವಿ ಕೊಟ್ಟು ಕೇಳು. ಈ ಹುಡುಗನ ಮೈ ಮೇಲಿರೋದು ಸಾಧಾರಣ ದುರಾತ್ಮ ಅಲ್ಲ. ಅದೇ ದುರಾತ್ಮ ನನ್ನ ಕೊಲ್ಲೋದಕ್ಕೆ ನೋಡಿದ್ದು. ನನ್ನ ಮಗನ ಸಹ ಕೊಂದಾಯ್ತು. ಖಂಡಿತ ಈ ಹುಡುಗನ ಉಸಿರನ್ನು ತೆಗೆಯದೆ ಆ ದುರಾತ್ಮ ಬಿಡೋದಿಲ್ಲ. ಅದರಿಂದ ಪ್ಲೀಸ್ ನನಗೆ ಒಪ್ಪಿಸು, ನಾನೇ ಆ ದುರಾತ್ಮನ ಓಡಿಸುತ್ತೇನೆಂದು ಹೀರೋ ಜಾಫರ್ನೊಂದಿಗೆ ಹೇಳಿದಾಗ, ನೀನು ದೆವ್ವ ಓಡಿಸುತ್ತೇನೆಂದು ನಿನ್ನ ಮಗನನ್ನ ಕೊಂದಿದ್ದು ಸಾಕಾಗಿಲ್ವಾ? ಈಗ ಈ ಮಗುವನನ್ನು ಕೊಲ್ಲಬೇಕಾ? ಇಲ್ಲಿ ನೋಡು, ಈ ದುರಾತ್ಮದೊಂದಿಗೆ ಜಗಳ ಮಾಡಿ ಅದನ್ನು ಓಡಿಸೋದಕ್ಕೆ ನಿನಗೆ ಆಗೋದಿಲ್ಲ. ಈಗ ನಾನು ಬಂದಿದ್ದೇನಲ್ವಾ, ಇವರನ್ನ ನಾನೇ ನೋಡಿಕೊಳ್ಳುತ್ತೇನೆ, ನೀನು ಮನೆಗೆ ಹೋಗು ಅಂತ ಹೇಳಿ ಜಾಫರ್ ಅವರನ್ನ ಕರೆದುಕೊಂಡು ಹೋಗುತ್ತಾರೆ. ಮಾರನೇ ದಿನ ಹೀರೋ ಪ್ರೇಯರ್ ಮಾಡುತ್ತಿರುವಾಗ ಹೊರಗಡೆ ನಮ್ಮ ಅಕ್ಕ ಬಂದು ಅಳುತ್ತಿರುತ್ತಾಳೆ. ಅವಳೊಂದಿಗೆ ಏನಾಯ್ತು, ಯಾಕೆ ಅಳುತ್ತಿದ್ದೀಯಾ ಅಂತ ಹೀರೋ ಕೇಳಿದಾಗ ತನ್ನ ಅಪ್ಪ ಆಕ್ಸಿಡೆಂಟ್ ಅಲ್ಲಿ ಸತ್ತಿದ್ದು ಮತ್ತೆ ತನ್ನ ತಮ್ಮನಿಗೆ ಆದಂತಹ ಗಾಯದ ಕುರಿತು ಹೀರೋ ಜೊತೆ ಹೇಳಿ ಹಾಗೆ ಬರುತ್ತಿರುವಾಗ ಸ್ಟಾರ್ಟಿಂಗ್ ಸೀನ್ ದೆವ್ವ ಹಿಡಿದು ಒಂದು ಹುಡುಗಿ ಸತ್ತು ಹೋಗಿರುತ್ತಾಳಲ್ವಾ, ಅವಳ ಅಪ್ಪ ಅಮ್ಮ ಪಕ್ಕದಲ್ಲೇ ನಿಂತಿರುತ್ತಾರೆ. ಹಾಗೆ ಗಂಡ ಹೀರೋನ ಕಂಡು ಜಾಫರ್ನ ಪಾರ್ಟ್ನರ್ ಅಂತ ತಿಳಿದ ಅವನೊಂದಿಗೆ ಜಗಳಕ್ಕೆ ಬರ್ತಾನೆ. ಹಾಗೆ ಜಗಳ ಮಾಡುವಾಗ ಒಂದು ವಿಷಯ ಗೊತ್ತಾಗುತ್ತೆ. ಅದೇನೆಂದರೆ ಜಾಫರ್ ಊರಲ್ಲಿರುವವರ ಮೈ ಮೇಲೆ ಇದ್ದಂತಹ ದೆವ್ವಗಳನ್ನ ಓಡಿಸಿ ಅವರ ಕೈಯಿಂದ ಹಣ ಮತ್ತೆ ಅವರ ಆಸ್ತಿಯನ್ನ ತನ್ನ ಹೆಸರಿಗೆ ವರ್ಗಾಯಿಸಿಕೊಳ್ಳುತ್ತಾನೆ. ಆದರೆ ಈ ಗ್ರಾಮದಲ್ಲಿ ಬಡವರು ಇರ್ತಾರಲ್ವಾ, ಅವರ ಮನೆಯಲ್ಲಿ ದೆವ್ವ ಹಿಡಿದವರು ಇರ್ತಾರಲ್ವಾ, ಅವರ ಹತ್ತಿರ ದುಡ್ಡು ಇಲ್ಲದ ಕಾರಣ ಆ ದುರಾತ್ಮಗಳನ್ನ ನಮ್ಮ ಜಾಫರ್ ಹೋಗಿ ಓಡಿಸಿರೋದಿಲ್ಲ. ಇದೇ ಕಾರಣದಿಂದ ಇವರ ಮಗಳು ಸತ್ತಿದ್ದು. ಅಪ್ಪ ಹೀರೋ ಜೊತೆ ಜಗಳ ಮಾಡುತ್ತಿರುವ ಅದೇ ಸಮಯ ಈ ಎಲ್ಲ ನೋವನ್ನ ಸಹಿಸೋದಕ್ಕೆ ಆಗದೆ ಅಮ್ಮ ಪಕ್ಕದಲ್ಲಿದ್ದಂತಹ ಗುಂಡಿಗೆ ಹಾರಿ ತನ್ನ ಪ್ರಾಣವನ್ನ ಕಳೆದುಕೊಳ್ಳುತ್ತಾಳೆ. ಜಾಫರ್ನ ಕುರಿತು ಎಲ್ಲ ವಿಷಯ ತಿಳಿದಂತಹ ನಮ್ಮ ಹೀರೋ ಅವನ ಮನೆಗೆ ಬಂದು ನೋಡುವಾಗ ತಮ್ಮನ ಮೈ ಮೇಲಿದ್ದಂತಹ ದುರಾತ್ಮನ ಓಡಿಸಿದ್ದೇನೆಂದು ಹೊರಗಡೆ ಕರೆದುಕೊಂಡು ಬರ್ತಾನೆ. ಜಾಫರ್ ಮತ್ತೆ ನಮ್ಮ ಹೀರೋಗೆ ಅವರ ಗುರುಗಳು ಯಾಕೆ ಈ ವಿದ್ಯೆ ಕಲಿಸಿಕೊಟ್ಟಿದ್ದೆಂದರೆ ಊರಲ್ಲಿರುವಂತಹ ಜನರಿಗೆ ಒಳ್ಳೆಯದು ಮಾಡಲಿ ಅಂತ. ಆದರೆ ಜಾಫರ್ ದುಡ್ಡಿಗೋಸ್ಕರ ತಪ್ಪಾದ ರೀತಿಯಲ್ಲಿ ಅದನ್ನು ಉಪಯೋಗಿಸಿಕೊಳ್ಳುತ್ತಿರುತ್ತಾನೆ. ಹೀರೋ ಜಾಫರ್ನೊಂದಿಗೆ ಯಾಕೆ ಹೀಗೆ ಮಾಡಿದ್ದೆಂದು ಕೇಳಿದಾಗ ಜಾಫರ್ಗೆ ಕೋಪ ಬಂದು ಅವನನ್ನ ಬೈದು ಹೀರೋ ಇಲ್ಲೇ ಇದ್ದರೆ ನನ್ನ ಕೆಲಸ ನಡೆಯೋದಿಲ್ಲ ಅಂತ ತಿಳಿದು ತನ್ನ ಅಡಿಯಾಳುಗಳೊಂದಿಗೆ ಹೇಳಿ ಹೀರೋನಲ್ಲಿಂದ ಓಡಿಸುತ್ತಾರೆ. ಹಾಗೆ ಸೀನ್ ಕಟ್ಟಾಗಿ ನಮ್ಮ ಹೀರೋಯಿನ್ ಮನೆ ತೋರಿಸುತ್ತಾರೆ. ತಮ್ಮನ ಬಿಟ್ಟು ಆ ದುರಾತ್ಮ ಕಂಪ್ಲೀಟ್ ಆಗಿ ಹೋಗಿರುವ ಹಾಗೆ ಕಾಣುತ್ತೆ. ಇದರಿಂದ ತಮ್ಮ ಅವರಿಬ್ಬರೊಂದಿಗೆ ತುಂಬಾ ಖುಷಿಯಿಂದ ಮಾತನಾಡುತ್ತಿರುತ್ತಾನೆ. ಹಾಗೆ ಖುಷಿಯಾಗಿರುವಂತಹ ಸಂದರ್ಭದಲ್ಲಿ ದಿಢೀರನೆ ಕರೆಂಟ್ ಕಟ್ ಆಗುತ್ತೆ. ಇಡೀ ಊರಿಗೆ ಕರೆಂಟ್ ಸಪ್ಲೈ ಇರೋದಿಲ್ಲ. ಜನರೇಟರ್ ಯೂಸ್ ಮಾಡ್ತಿರುತ್ತಾರೆ. ಆಫ್ ಆದಂತಹ ಜನರೇಟರ್ ನ ಆನ್ ಮಾಡೋದಕ್ಕೆ ಅಮ್ಮ ಒಬ್ಬಂಟಿಯಾಗಿ ಪುನಃ ಆ ಸ್ಟೋರ್ ರೂಮ್ ಗೆ ಬರ್ತಾರೆ. ಹಾಗೆ ಬಂದು ಜನರೇಟರ್ ಚೆಕ್ ಮಾಡಿ ನೋಡುವಾಗ ಅದರಲ್ಲಿ ಒಂದಿಷ್ಟು ಡೀಸೆಲ್ ಇರೋದಿಲ್ಲ.
ಇಲ್ಲೆಲ್ಲೋ ಆ ಡೀಸೆಲ್ can ನ ನಾನೇ ಇಟ್ಟಿದ್ದೇನೆ ಅಂತ ಅದನ್ನ ಹುಡುಕುತ್ತಿರುವಾಗ ದಿಢೀರನೆ ಕೈಯಲ್ಲಿದ್ದಂತಹ ಪೆಟ್ರೋಮ್ಯಾಕ್ಸ್ ಆಫ್ ಆಗುತ್ತೆ. ಆಫ್ ಆದಂತಹ ಪೆಟ್ರೋಮ್ಯಾಕ್ಸ್ ಗೆ ಪುನಃ ಬೆಂಕಿ ಹಚ್ಚುತ್ತಾಳೆ. ಇವಳ ಆಪೋಸಿಟ್ ಅಲ್ಲಿ ಆ ಕಬೋರ್ಡ್ ಬಾಕ್ಸ್ ಇರುತ್ತೆ. ಇದನ್ನ ನೋಡಿ ಹೆದರಿ ಬೇಗ ಅಲ್ಲಿಂದ ಹೋಗುವಷ್ಟರಲ್ಲಿ ಅದರ ಡೋರ್ ಮೇಲೆ ಓಪನ್ ಆಗುತ್ತೆ. ಆ ಸೌಂಡ್ ಕೇಳಿ ಬೇಗ ಬೆಂಕಿ ಕಟ್ಟಿ ಹಚ್ಚುವಷ್ಟರಲ್ಲಿ ನಾಯಿಯ ರೂಪದಲ್ಲಿದ್ದಂತಹ ಆ ದುರಾತ್ಮ ಅವಳನ್ನ ಅಟ್ಯಾಕ್ ಮಾಡಿ ಅವಳ ದೇಹದಲ್ಲಿ ಪ್ರವೇಶಿಸುತ್ತೆ. ಇನ್ಮೇಲೆ ಇರೋದು ನಿಜವಾದ ಆಟ ಏನೆಂದು ಮನೆಯೊಳಗೆ ಇದ್ದಂತಹ ಅಕ್ಕ ತಮ್ಮನೊಂದಿಗೆ ಹೋದಂತಹ ಅಮ್ಮ ಇಷ್ಟೊತ್ತಾದರೂ ಬಂದಿಲ್ಲ, ಇರು ನಾನು ಹೋಗಿ ನೋಡಿ ಬರ್ತೇನೆಂದು ಹೇಳಿ ತಮ್ಮನನ್ನ ಒಬ್ಬಂಟಿಯಾಗಿ ಬಿಟ್ಟು ಅಮ್ಮನನ್ನ ಹುಡುಕುತ್ತಿರುತ್ತಾಳೆ. ಎಷ್ಟೇ ಹುಡುಕಿದರೂ ಅಮ್ಮ ಇರೋದಿಲ್ಲ. ಹಾಗೆ ಬರುವಾಗ ಅಮ್ಮನ ರೂಪದಲ್ಲಿದ್ದಂತಹ ದುರಾತ್ಮ ಅಕ್ಕನ ನೋಡಿ ಬೇಗ ಹೋಗಿ ಆ ಜಾಫರ್ನ ಇಲ್ಲಿಗೆ ಕರೆದುಕೊಂಡು ಬಾ ಅಂದಾಗ ಯಾಕೆ ಅಂತನೂ ಕೇಳದೆ ಅಕ್ಕ ಬೇಗ ಆ ಮನೆ ಬಿಟ್ಟು ಹೋಗುವಾಗ ತಮ್ಮ ಅಕ್ಕನೊಂದಿಗೆ ಎಲ್ಲಿಗೆ ಹೋಗ್ತಿರೋದು, ನನ್ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗ್ಬೇಡ ಹೋಗ್ಬೇಡ ಅಂತ ಕಿರುಚುತ್ತಾನೆ. ತಮ್ಮ ಕಿರುಚುವುದನ್ನು ಗಮನಿಸದೆ ಅಕ್ಕ ಅಲ್ಲಿಂದ ಹೋಗುತ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ನಮ್ಮ ಹೀರೋ ಊರು ಬಿಟ್ಟು ಹೋಗುವ ಮೊದಲು ಕೊನೆಯದಾಗಿ ತನ್ನ ಗುರುಗಳೊಂದಿಗೆ ಮಾತನಾಡಿ ಪ್ರಾರ್ಥಿಸುವಾಗ ದಿಢೀರನೆ ಆ ಮನುಷ್ಯ ಹೀರೋನ ಹೆಸರಿಟ್ಟು ಕರೆದಾಗ ನಿಮಗೇನಾಗಿದೆ ಎಂದು ಕೇಳುವಷ್ಟರಲ್ಲಿ ಜಾಫರ್ನ ಅಡಿಯಾಳುಗಳು ಬಂದು ನೀನು ಮಾತನಾಡಿದ್ದೆಲ್ಲ ಸಾಕು, ಮರ್ಯಾದೆಗೆ ಆಚೆ ಬಾ ಎಂದು ಹೆದರಿಸುತ್ತಾರೆ. ಹಾಗೆ ಹೋಗುವಾಗ ನಮ್ಮ ಗುರುಗಳನ್ನ ಇವರೆಲ್ಲರೂ ಸೇರಿ ಏನೋ ಮಾಡಿದ್ದಾರೆಂದು ತಿಳಿದು ಜಾಫರ್ನ ಶೆಂಗಡಿಗಳನ್ನ ಸರಿಯಾಗಿ ಹೊಡೆದು ಫೈಟ್ ಮಾಡ್ತಾನೆ. ಕೊನೆಗೆ ಅವರೆಲ್ಲರನ್ನು ಹೊಡೆದು ಜಾಫರ್ನ ಹುಡುಕುತ್ತಾ ಅವನ ಮನೆಗೆ ಬಂದು ನೋಡುವಾಗ ಈ ಜಾಫರ್ ದುಷ್ಟ ಶಕ್ತಿಗಳನ್ನ ಪೂಜಿಸಿ ಪ್ರಾರ್ಥಿಸುವಂತಹ ಸೌಂಡ್ ಇವನಿಗೆ ಕೇಳಿಸುತ್ತೆ. ಆ ಸೌಂಡ್ ಕೇಳಿ ಬರುವಂತಹ ಜಾಗಕ್ಕೆ ಬಂದು ನೋಡುವಾಗ ಈ ಜಾಫರ್ ದುಷ್ಟ ಶಕ್ತಿಗಳನ್ನ ಪೂಜೆ ಮಾಡುತ್ತಿರುತ್ತಾನೆ. ಇದನ್ನೆಲ್ಲ ಕಂಡು ಕೋಪಗೊಂಡಂತಹ ಹೀರೋ ಅವನೊಂದಿಗೆ ಫೈಟ್ ಮಾಡ್ತಾನೆ. ಜಾಫರ್ ಸಹ ಅದೇ ಗುರುಗಳಿಂದ ವಿದ್ಯೆ ಕಲಿತಿದ್ದಕ್ಕೆ ಹೀರೋ ಜೊತೆ ಸರಿಯಾಗಿ ಫೈಟ್ ಮಾಡ್ತಾನೆ. ಹಾಗೆ ಕೊನೆಗೆ ಹೀರೋನ ಹೊಡೆದಾಕಿ ಮರ್ಯಾದೆಗೆ ಈ ರಕ್ತ ಕುಡಿದು ನನ್ನೊಂದಿಗೆ ಸೇರು, ನನ್ನೊಂದಿಗೆ ಸೇರಿದರೆ ನಿನಗೆ ಬೇಕಾದಷ್ಟು ದುಡ್ಡು ಸಿಗುತ್ತೆ ಅಂದಾಗ ಹೋಗೋ, ನಿನ್ನ ದುಡ್ಡು ಯಾರಿಗೆ ಬೇಕು ಅಂತ ಹೇಳಿ ಅದನ್ನ ಕೆಳಗೆ ತಟ್ಟಿ ಹಾಕುತ್ತಾನೆ. ಇದರಿಂದ ಕೋಪಗೊಂಡಂತಹ ಜಾಫರ್ ಕತ್ತಿಯಿಂದ ಹೀರೋನ ಹಿಗ್ಗಾಮುಗ್ಗ ಅಟ್ಯಾಕ್ ಮಾಡ್ತಾನೆ. ಆದರೂ ನಮ್ಮ ಹೀರೋ ಬಿಡದೆ ಜಾಫರ್ ಒಂದಿಗೆ ಫೈಟ್ ಮಾಡಿ ಅವನ ಕತ್ತನ್ನ ತಿರುಗಿಸಿ ಅವನನ್ನ ಕೊಂದಾಕುತ್ತಾನೆ. ಇದೆಲ್ಲ ಮುಗಿದ ಮೇಲೆ ಅಲ್ಲಿಗೆ ಅಕ್ಕ ಬರ್ತಾಳೆ. ನಡೆದಂತಹ ವಿಷಯಗಳನ್ನ ಹೀರೋ ಜೊತೆ ಹೇಳಿದಾಗ ಬೇಗ ಬೇಗ ತಮ್ಮನನ್ನ ಕಾಪಾಡೋದಕ್ಕೆ ನಮ್ಮ ಹೀರೋ ಬರ್ತಾನೆ. ಈ ಕಡೆ ನಮ್ಮ ಹೀರೋನ್ ಈಗ ದುರಾತ್ಮದ ಕಂಟ್ರೋಲ್ ಅಲ್ಲಿ ಇದ್ದ ಕಾರಣ ತಮ್ಮನ ವೀಲ್ ಚೇರ್ಗೆ ಪೆಟ್ರೋಲ್ ಹಾಕಿ ಬೆಂಕಿ ಕೊಟ್ಟು ತಮ್ಮನನ್ನ ಗುಂಡಿ ತೋಡಿ ಜೀವಂತವಾಗಿ ಡಂಪ್ ಮಾಡ್ತಿರ್ತಾಳೆ. ಅದೇ ಸಮಯ ನಮ್ಮ ಹೀರೋ ಅಲ್ಲಿಗೆ ಬರ್ತಾನೆ. ಬಂದವನು ಅವಳೊಂದಿಗೆ ಆ ಮಗು ಇಲ್ಲಿದ್ದಾನೆ, ನೀನು ಏನ್ ಮಾಡ್ದೆ ಅಂತ ಕೇಳುವಾಗ ನೆಲವನ್ನ ಮುಟ್ಟಿ ತೋರಿಸಿ ಮಗು ಇದರೊಳಗೆ ಇದ್ದಾನೆಂದು ಹೇಳ್ತಾನೆ. ಇದನ್ನ ಕೇಳಿ ಕೋಪಗೊಂಡಂತಹ ಹೀರೋ ಮಂತ್ರಗಳನ್ನ ಜಪಿಸಿ ಆ ದುರಾತ್ಮಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡುತ್ತಿರುವಾಗ ಆ ದುರಾತ್ಮ ಹೀರೋನ ಸೆಡ್ಯೂಸ್ ಮಾಡಿ ಅವನನ್ನ ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡುತ್ತಿರುತ್ತೆ. ಆದರೂ ನಮ್ಮ ಹೀರೋ ಬಿಡೋದಿಲ್ಲ. ಆ ದುರಾತ್ಮ ಮೇಲೆ ಕೆಳಗೆ ಅಂತ ಹಾರುತ್ತಿರುತ್ತೆ. ಅದೇ ಗ್ಯಾಪ್ ಅಲ್ಲಿ ಅಕ್ಕ ತಮ್ಮನನ್ನ ಕಾಪಾಡೋದಕ್ಕೆ ಬರುವಾಗ ಹೀರೋ ದುರಾತ್ಮ ಕೈಯಿಂದ ಏಟು ತಿನ್ನೋದನ್ನ ನೋಡಿ ಅಕ್ಕ ಅಲ್ಲಿದ್ದಂತಹ ಒಂದು ಆಯುಧವನ್ನ ತೆಗೆದು ಅಮ್ಮನ ಹತ್ತಿರ ಬಂದಾಗ ಅಮ್ಮ ಒಂದೇ ಒಂದು ಸಲ ಜೋರಾಗಿ ಕಿರುಚುತ್ತಾಳೆ. ಆ ಸೌಂಡಿಗೆ ಅಕ್ಕ ಹಾರಿ ಹೋಗಿ ನೆಲಕ್ಕೆ ಬೀಳುತ್ತಾಳೆ. ಹಾಗೆ ನಮ್ಮ ಹೀರೋ ಕಷ್ಟಪಟ್ಟು ಆ ದುರಾತ್ಮದ ತಲೆ ಮೇಲೆ ಕೈಯಿಟ್ಟು ಮಂತ್ರಗಳನ್ನ ಜಪಿಸುವಾಗ ಇಬ್ಬರು ಒಟ್ಟಿಗೆ ಅಂತರದಲ್ಲಿ ತೇಲುತ್ತಾರೆ. ಹಾಗೆ ತುಂಬಾ ಪರಿಶ್ರಮದ ನಂತರ ಆ ದುರಾತ್ಮ ಅವಳ ದೇಹ ಬಿಟ್ಟು ಹೋಗುತ್ತೆ. ದುರಾತ್ಮ ಬಿಟ್ಟು ಹೋದ ಮೇಲೆ ನಮ್ಮ ಅಮ್ಮ ನಾರ್ಮಲ್ ಸ್ಟೇಜ್ ಗೆ ಬಂದ ಮೇಲೆ ನನ್ನ ಮಗ ಇಲ್ಲಿ, ನನ್ನ ಮಗ ಇಲ್ಲಿ ಎಂದು ಕೇಳಿದಾಗ ಮಗನನ್ನ ಡಂಪ್ ಮಾಡಿದ್ದನ್ನ ತಿಳಿದಂತಹ ನಮ್ಮ ಹೀರೋ ಬೇಗ ಓಡಿ ಹೋಗಿ ಗುಂಡಿ ತೆಗೆದು ನೋಡುವಾಗ ದಿಢೀರನೆ ಅದರೊಳಗಡೆಯಿಂದ ಸತ್ತು ಹೋದಂತಹ ನಮ್ಮ ಹೀರೋ ಮಗ ಎದ್ದು ಬರುತ್ತಾನೆ. ಇದನ್ನ ಕಂಡು ಹೀರೋಗೆ ಶಾಕ್ ಆಗುತ್ತೆ. ಸತ್ತು ಹೋದವನು ಹೇಗೆ ಜೀವಂತವಾಗಿ ಬಂದ ಅಂತ ಯೋಚಿಸುತ್ತಿರುವಾಗ ಮಗ ಅಪ್ಪನನ್ನ ಕರೆಯುತ್ತಾನೆ. ಹೆತ್ತ ಜೀವ ಅಲ್ವಾ, ಮಗನ ಪ್ರೀತಿಗೆ ಸೋತ ಮಗನ ಹತ್ತಿರ ಬಂದು ಹಗ್ ಮಾಡಿ ಪುನಃ ಮಂತ್ರಗಳನ್ನ ಜಪಿಸುವಾಗ ತಮ್ಮನ ಮೈ ಮೇಲಿದ್ದಂತಹ ದುರಾತ್ಮ ಹೊರಗೆ ಬರುತ್ತೆ. ಹಾಗೆ ಬಂದಂತಹ ದುರಾತ್ಮ ಹೀರೋ ಜೊತೆ ಎಷ್ಟೇ ವರ್ಷಗಳು ಕಳೆದರೂ ಎಷ್ಟೇ ಜನ್ಮ ಎತ್ತಿದರೂ ನಿನ್ನ ಮತ್ತೆ ನಿನ್ನ ಕುಟುಂಬದವರನ್ನ ನಾನು ಬಿಡೋದಿಲ್ಲ ಅಂದಾಗ ನಮ್ಮ ಹೀರೋಗೆ ಕೋಪ ಬಂದು ಪುನಃ ಮಂತ್ರಗಳನ್ನ ಜೋರಾಗಿ ಜಪಿಸುವಾಗ ಆ ದುರಾತ್ಮ ತಮ್ಮನ ದೇಹ ಬಿಟ್ಟು ಹೊರಗಡೆ ಹೋಗುತ್ತೆ. ದುರಾತ್ಮ ಹೋದ ಕಾರಣ ತಮ್ಮನಿಗೆ ಏನೂ ಆಗಿರೋದಿಲ್ಲ. ಈ ಕಡೆ ನಮ್ಮ ಜಾಫರ್ ಸಹ ಸತ್ತು ಹೋದ. ಅವನಿಂದ ತಾನೇ ಈ ಊರಲ್ಲಿ ದುಷ್ಟ ಶಕ್ತಿಗಳು ಪ್ರವೇಶಿಸಿದ್ದು. ಅವನು ಸತ್ತೋದ ಕಾರಣ ಆ ದುರಾತ್ಮಗಳು ಊರನ್ನ ಬಿಟ್ಟು ಹೋಗಿರುತ್ತೆ. ದುರಾತ್ಮಗಳು ಹೋದ ಕಾರಣ ಇಡೀ ಊರೇ ಹಚ್ಚ ಹಸಿರಿಂದ ಕಂಗೊಳಿಸುತ್ತೆ. ಗ್ರಾಮದ ಜನರೆಲ್ಲರೂ ತುಂಬಾ ಖುಷಿಯಿಂದ ಜೀವನ ಸಾಗಿಸುತ್ತಾರೆ. ಗುರುಗಳು ಮೊದಲು ಮಲಗಿದ್ದಲ್ಲಾಗಿರುತ್ತಾರಲ್ವಾ, ಈಗ ಅವರು ಕಣ್ಣು ಬಿಟ್ಟು ಹುಷಾರಾಗಿ ಹೀರೋ ಜೊತೆ ನೀನು ಈ ಊರಿಗೆ ಬಂದಂತಹ ಕೆಲಸ ಮುಗೀತು, ಇನ್ನು ನಿನಗೋಸ್ಕರ ದೇವರು ಬೇರೆ ಕೆಲಸಗಳನ್ನ ಕೊಟ್ಟಿದ್ದಾರೆ, ನೀನು ಆ ಕೆಲಸಗಳನ್ನ ಮುಗಿಸಿ ಬೇಗ ಬಾ ಎಂದು ಹೇಳಿ ನಮ್ಮ ಹೀರೋನ ಗುರುಗಳು ಪ್ರೀತಿಯಿಂದ ಕಳುಹಿಸುತ್ತಾರೆ. ಹಾಗೆ ನಮ್ಮ ಹೀರೋ ಬೈಕಲ್ಲಿ ಬರುವಾಗ ಹೀರೋಯಿನ್ ಮತ್ತು ಅವಳ ಫ್ಯಾಮಿಲಿ ಹಿಂದೆಯಿಂದ ನಮ್ಮ ಹೀರೋನ ಕರೆಯುತ್ತಾರೆ. ಹಾಗೆ ಹೀರೋ ಹಿಂದೆ ತಿರುಗಿ ನೋಡುವಾಗ ತಮ್ಮ ಮೆಲ್ಲೆ ಮೆಲ್ಲೆ ವೀಲ್ ಚೇರ್ ಇಂದ ಎದ್ದೇಳುತ್ತಾನೆ. ಇದನ್ನ ಕಂಡು ನಮ್ಮ ಹೀರೋಗೆ ತುಂಬಾ ಖುಷಿಯಾಗುತ್ತೆ. ಹೇಗಿತ್ತು ಮೂವಿ? ಒಂಥರ ಡಿಫ್ರೆಂಟ್ ಆಗಿತ್ತಲ್ವಾ? ಸರಿ, ಈ ಸಿನಿಮಾದ ಕುರಿತು ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.